ಸಚಿವರ ಸಮ್ಮುಖದಲ್ಲಿ ಸಾರ್ವಜನಿಕ ಸಭೆಯೊಂದು ನಡೆಯುತ್ತೆ. ಆ ಸಭೆಯಲ್ಲಿ ಏನೇನಾಯಿತು ಅಂತ ನೋಡ್ತಾ ಹೋಗೋಣ. ಇದು ಸಾರ್ವಜನಿಕರ ಜೊತೆ ನಡೆದಂಥ ಸಭೆ. ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಸಚಿವರು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ ನೋಡ್ತಾ ಹೋಗೋಣ. ದೇವನಹಳ್ಳಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಅನ್ನ ಸಚಿವರು ಕೊಟ್ಟಿದ್ದಾರೆ. ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನ ಒದಗಿಸಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ ಮತ್ತು ಒದಗಿಸಿದಂತಹ ಘಟನೆ ಕೂಡ ನಡೆದಿದೆ. ತಾಲೂಕಿನ ನೂರಾರು ಜನ ತಮ್ಮ ತಮ್ಮ ಅಹವಾಲುಗಳೊಂದಿಗೆ ಮನವಿ ಸಲ್ಲಿಕೆಗೆ ಆ ಸಾರ್ವಜನಿಕರ ಜೊತೆ ಸಭೆ ಆಗ್ತಿರತ್ತಲ್ಲ, ಅಲ್ಲಿಗೆ ಬಂದಿರ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಸಭಾಂಗಣ ಅದು. ಆಹಾರ ಸಚಿವ ಕೆ ಎಚ್ ಮುನಿಯಪ್ಪರೊಂದಿಗೆ ತಾಲೂಕಿನ ಅಧಿಕಾರಿಗಳು ಭಾಗಿಯಾಗಿರ್ತಾರೆ. ನೂರಾರು ಜನರ ಸಮಸ್ಯೆಯನ್ನ ಈ ಸಂದರ್ಭದಲ್ಲಿ ಸಚಿವರು ಆಲಿಸಿದ್ದಾರೆ. ಹಲವು ವರ್ಗದ ಜನರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನು ಸಚಿವರು ಒದಗಿಸಿರುವುದು ಬಹಳ ವಿಶೇಷ. ಸಮಸ್ಯೆ ಅಂತ ಬಂದವರಲ್ಲಿ ರೈತಾಪಿ ವರ್ಗದವರು ಹೆಚ್ಚು ಅನ್ನೋದು ಮತ್ತೊಂದು ಮಾಹಿತಿ. ಸಮಸ್ಯೆಗೆ ಹದಿನೈದು ದಿವಸದಲ್ಲಿ ಪರಿಹಾರ ಒದಗಿಸುವಂತೆ ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನ, ಸೂಚನೆಯನ್ನ ಸಚಿವರು ನೀಡಿದ್ದಾರೆ.
ಇವತ್ತು ಎಲ್ಲ ಇಲಾಖೆಯವರು ಸೇರಿ ಸುಮಾರು ಎಂಬತ್ತು ಅರ್ಜಿಗಳು ಬಂದಿದೆ. ವಿಶೇಷವಾಗಿ ಹೆಚ್ಚಿನ ಅರ್ಜಿಗಳಿರೋದು ಕಂದಾಯ ಇಲಾಖೆ, ಅದು ಬಿಟ್ಟರೆ ಲೋನ್ಗಳು ನಲವತ್ತೆರಡು. ವಿಶೇಷ ಏನಂದರೆ ಈವರೆಗೆ ಬಹಳ ಕಡಿಮೆ ಅರ್ಜಿ ಬಂದವೆ. ಅಂದರೆ ಇವೆಲ್ಲ ಪಂಚಾಯತಿಗಳಲ್ಲಿ ಸೈಟ್ ಕೊಡುವಂಥದ್ದು, ಮನೆ ಕೊಡುವಂಥದ್ದು ಎಲ್ಲ ಕಡೆ ಇದೆ. ಅದು ಜನರಲ್ಲಾಗಿ ಇದ್ದೇ ಇದೆ. ಅದು ತೀರಾ ಅರ್ಜೆಂಟ್ ಇದೆ, ಅದನ್ನು ಮಾಡಬೇಕಾಗ್ತದೆ. ಅದರಿಂದ ನಾನು ಸುಮಾರು ಹದಿನೈದು ದಿನಕ್ಕೆ ಒಂದು ಸಾರಿ ಇದನ್ನು ಹಾಗೆ ಹೀಗೆ ಬಂದು, ಯಾಕಂದರೆ ದಿನ ಬೆಳಗಾದರೆ ಬೆಂಗಳೂರಿಗೆ ಬಂದರೆ ನೂರಾರು ಜನ ಅವ್ರ ಕೆಲಸ ಕಾರ್ಯಗಳು ಬಿಟ್ಟು ಬರ್ತಾರೆ ಮತ್ತು ವ್ಯವಸಾಯ ಮಾಡ್ತಾ ಇರ್ತಾರೆ ಮತ್ತು ಅಧಿಕಾರಿಗಳೆಲ್ಲ ಇಲ್ಲೇ ಇರ್ತಾರೆ. ನಾನು ಅಲ್ಲಿಂದ ಪ್ರತಿಯೊಬ್ಬರಿಗೂ ಹೇಳೋ ಬದಲು ಎಲ್ಲ ಅಧಿಕಾರಿಗಳು ಇಲ್ಲೇ ಕೂತ್ಕೊಂಡು, ಇವತ್ತೆಲ್ಲ ಅಧಿಕಾರಿಗಳು ಬಂದಿದ್ದಾರೆ. ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.